ಮನೆ ಅಧ್ಯಕ್ಷರೇ ಅರುಣ್ ಅವರು ಮೊದಲನೇ ಪ್ರಶ್ನೆ ಕೇಳಿದ್ದಾರೆ ಎಷ್ಟು ಸಿ ಎಮ್ ಸಿ ಟಿ ಎಂ ಸಿ ಇದೆ ಅಂತ ಉತ್ತರನು ಕೊಟ್ಟಿದ್ದಾರೆ ಮತ್ತೆ ಎರಡನೇ ಪ್ರಶ್ನೆ ಅವ್ರದ್ದು ಏನಿದೆ ಅಂದು ಗೌರವಧನ ತುಂಬ ಕಡಿಮೆ ಇದೆ ಅಂತ ಅದ್ರ ಬಗ್ಗೆ ಆಲ್ರೆಡಿ ಒಂದ್ಸಲ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಫೈಲ್ ಹೋಗಿ ರಿಟರ್ನ್ ಬಂದಿದೆ ಮತ್ತು ಇನ್ನೂ ಒಂದು ಸಲ ಅದ್ರ ಬಗ್ಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಜೊತೆಗೆ ಚರ್ಚೆ ಮಾಡಿ ಯಾಕಂದರೆ ಅದು ತುಂಬ ಕಡಿಮೆ ಇದೆ ಗೌರವಧನ ಅದು ಹೆಚ್ಚು ಮಾಡಬೇಕಂತ ನಾನು ಒಂದ್ಸಲ ಮೀಟಿಂಗ್ ಮಾಡಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಳಿಸ್ತೀನಿ ಮತ್ತೆ ತಾವು ಮೂರನೇ ಪ್ರಶ್ನೆ ಕೇಳಿದರೆ ಹೆಲ್ತ್ ರಿಲೇಟೆಡ್ ಮತ್ತು ಇನ್ಸೂರೆನ್ಸ್ ಅದ್ರ ಬಗ್ಗೆ ಆಲ್ಸೋ ಹೆಲ್ತ್ ರಿಲೇಟೆಡ್ ಅವರಿಗೆ ಕೊಡಬೇಕು ಅದ್ರ ಬಗ್ಗೆ ನಾನು ಒಂದು ಚರ್ಚೆ ಮಾಡಿ ಫೈನಾನ್ಸ್ ಆಗಲಿ ಇದು ಆಗಲಿ ಅದು ಪರ್ಪೋಸಲ್ ರೆಡಿ ಮಾಡಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಳಿಸ್ತೀನಿ ಅಂತ ಹೇಳ್ತೀನಿ ಅಲ್ಲ ಒಂದು ಅಲ್ಲ ಮಾನ್ಯ ಸಚಿವರ ನೀವು ಆಯುಷ್ಮಾನ್ ಈ ತರದಕ್ಕೆಲ್ಲ ಹೇಳ್ಬೇಡಿ ದಯಮಾಡಿ ನಾ ಹೇಳೋದು ಸರ್ ಪರ್ಸನಲ್ ಆಕ್ಸಿಡೆಂಟ್ ಇದ್ರೊಳಗಡೆ ಇನ್ಶೂರೆನ್ಸ್ ಇದ್ರೊಳಗೆ ಐನೂರು ರೂಪಾಯಿ ಸಾವಿರ ರೂಪಾಯಿ ವರ್ಷಕ್ಕೆ ಕಟ್ಟಿದ್ರೆ ಹತ್ತು ಲಕ್ಷ ರೂಪಾಯಿ ಅಷ್ಟು ಅವ್ರಿಗೆ ಏನಾದ್ರು ಅಕಾಲಿಕ ಮರಣ ಆದ್ರೆ ಅವ್ರ ಕುಟುಂಬಕ್ಕೆ ಸಿಗುತ್ತೆ ಸರ್ ಅವರೇ ಅವರೇ ಕಟ್ಟಿ ಅಂದ್ರೆ ಕಟ್ಟಲ್ಲ ನಾವು ನಮ್ ಕಡೆಯಿಂದ ಏನಾದ್ರು ಆದ್ರೆ ಅವರಿಗೊಂದು ಈಗ ಸಾಮಾಜಿಕ ನ್ಯಾಯ ನಾವೆಲ್ಲದನ್ನೂ ಮಾತಾಡ್ತೀವಿ ಅವ್ರ ಕುಟುಂಬಕ್ಕೊಂದು ನ್ಯಾಯ ಸಿಗ್ಬೇಕಲ್ಲ ಆ ರೀತಿ ದಯಮಾಡಿ ಮಾಡಿ ಇನ್ನೊಂದು ಮಾನ್ಯ ಮಾನ್ಯ ಸಭಾಪತಿಗಳ ನಾವು ಹಲವಾರು ಬಾರಿ ಕೇಳಾಯ್ತು ಈಗಾಗ್ಲೇ ನಗರಸಭೆ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷಗಳು ಒಂದು ಟರ್ಮ್ ಆಗಿದೆ ಮಾನ್ಯ ಸಚಿವರೇ ಈಗ ರಿಸರ್ವೇಶನ್ ಕ್ಯಾಟಗರಿ ಆಗಿಲ್ಲ ಅವ್ರ ಅಧಿಕಾರ ಮಟ್ಕೊಂಡು ಉಳಸ್ತಿದ್ದೀರಾ ಅವ್ರಿಗೆ ಸಿಗದ ಅರವತ್ತು ತಿಂಗಳಲ್ಲಿ ಈಗಾಗ್ಲೇ ಅಧ್ಯಕ್ಷ ಉಪಾಧ್ಯಕ್ಷ ಇಲ್ದೆ ಹದಿನೈದು ತಿಂಗಳಾಯ್ತು ಅಲ್ಲಿ ಕಮಿಷನ್ ಏನು ಅಂತ ಒಂದ್ಸಲ ಹಿಂದೆ ದಯಮಾಡಿ ಅದ್ರ ಬಗ್ಗೆ ಏನಾಗಿದೆ ಸರ್ಕಾರದ ನಿಲುವೇನು ಅನ್ನೋದನ್ನ ದಯಮಾಡಿ ಹೇಳ್ಬೇಕಾಗಿ ಕೇಳ್ಕೊಂತ ಇನ್ಸೂರೆನ್ಸ್ ಇದ್ರ ಬಗ್ಗೆ ನಾನು ಆಫೀಸ್ ಜೊತೆ ಚರ್ಚೆ ಮಾಡಿ ಇದ್ರ ಬಗ್ಗೆ ಏನು ಜಿಯೋ ಇಶ್ಯೂ ಮಾಡ್ಬೇಕಂದ್ರೂ ಅದು ಜಿಯೋ ಇಶ್ಯೂ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ ಮತ್ತೆ ಅಧ್ಯಕ್ಷ ಉಪಾಧ್ಯಕ್ಷಗೆ ಸುಮಾರು ಒಂದ್ ವರ್ಷದಿಂದ ಪೆಂಡಿಂಗ್ ಇದೆ ಅದು ನೋಟಿಫಿಕೇಶನ್ ಆಗಿದೆ ಇದು ನೋಟಿಫಿಕೇಶನ್ ತಮಗೆ ಕೊಡಿಸ್ತೇನೆ ಹದಿನೈದು ದಿವಸ ಟೈಮ್ ಅಬ್ಜೆಕ್ಷನ್ ಕಾಲ್ ಫಾಲ್ ಮಾಡಲಿಕ್ಕೆ ಅಬ್ಜೆಕ್ಷನ್ ಲೆಟರ್ ಇಶ್ಯೂ ಆಗಿದೆ ನೆಕ್ಸ್ಟ್ ಮಂತ್ ನಲ್ಲಿ ಮತ್ತೆ ಕ್ಯಾಟಗರಿ ವೈಸ್ ಆರ್ಡರ್ ಇಶ್ಯೂ ಆಗ್ತದೆ ಅಲ್ಲ ಜೀವ ಜೀವ ಏನಾಗಿದೆ ಅಂತ ಹೇಳ್ಬಿಡಿ